ಎಲ್ಲರಿಗೂ ನಮಸ್ಕಾರ. ನಾಳೆ ಅಂದರೆ 13/6/2025ರಂದು ಜಮಖಂಡಿಯ ಸುವರ್ಣ ಚಿತ್ರಮಂದಿರದಲ್ಲಿ ಚುರುಮುರಿಯ ಅನ್ನುವಂಥ ಚಲನಚಿತ್ರ ತೆರೆ ಕಾಣ್ತಾ ಇದೆ. ಈ ಚುರುಮುರಿಯ ಚಲನಚಿತ್ರವನ್ನು ಸುಪ್ರಿಯಾ ನಿಪ್ಪಾಣಿಯವರು ನಿರ್ದೇಶನ ಮಾಡಿದ್ದಾರೆ ಮತ್ತು ಇದು ಕತೆ ಆಧಾರಿತ ಚಿತ್ರ. ಆ ಕಥೆಯನ್ನು ಜಮಖಂಡಿಯವರೇ ಆದಂಥ ಜಮಖಂಡಿಯ ಅಂಬಲಿ ಮನೆತನದ ಮಗಳಾದ ನೀಲ್ಗಂಗಾ ಚರಂತಿಮಠ್ ಅವರು ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯ ಸಹ ನಿರ್ದೇಶಕರಾಗಿ ನಿವೃತ್ತರಾದಂಥವರು. ಅವರು ಬರೆದಂಥ ಕಥೆಯನ್ನು ಆಧರಿಸಿ ಈ ಚಲನಚಿತ್ರ ನಿರ್ಮಾಣ ಆಗಿದೆ. ಒಂದು ನೆಲ ಅನ್ನುವಂಥ ಪುಸ್ತಕ, ಅದರಲ್ಲಿ ಬರುವಂಥ ಚುರುಮುರಿಯ ಅನ್ನುವಂಥ ಒಂದು ಕತೆ ಇದು. ಇದನ್ನ ರಬಕವಿಯ ಸುಪ್ರಿಯಾ ನಿಪ್ಪಾಣಿಯವರು ತುಂಬಾ ಕುತೂಹಲ ಕೆರಳಿಸುವ ಕತೆ ಅನ್ನುವ ಕಾರಣದಿಂದ ಆಯ್ಕೆ ಮಾಡಿಕೊಂಡಿದ್ದಾರೆ. ಅದರ ಮುಖ್ಯ ಪಾತ್ರದಲ್ಲಿ ನಿನಾಸಂ ಮತ್ತು ರಂಗಾಯಣದ ಪ್ರಸಿದ್ಧ ನಟ, ತಮ್ಮ ನಟನೆಗಾಗಿ ಅನೇಕ ಪ್ರಶಸ್ತಿಗಳನ್ನು ಗಳಿಸಿಕೊಂಡಂಥ ಮತ್ತು ಕಾಂತಾರ ಚಲನಚಿತ್ರದಲ್ಲಿ ಪೋಷಕ ಪಾತ್ರದಲ್ಲಿ ಅಭಿನಯಿಸಿರ್ತಕ್ಕಂಥ ಮಹಾದೇವ್ ಹಡ್ಪದವರು ಇಲ್ಲಿ ಮುಖ್ಯ ಭೂಮಿಕೆಯಲ್ಲಿ ಚುರುಮುರಿಯ ಅಂದರೆ ಚುರುಮುರಿ ಮಾರುವವನ ಪಾತ್ರದಲ್ಲಿ ಕಾಣಿಸಿಕೊಂಡಿದ್ದಾರೆ. ಅದಕ್ಕೆ ಪೋಷಕರಾಗಿ ಮುಖ್ಯ ಪಾತ್ರದಲ್ಲಿ ನಾನು ಅಂದರೆ ಡಾಕ್ಟರ್ ಶಾರದಾ ಮುಳ್ಳೂರ್, ಸಾಹಿತಿ ಜಮಖಂಡಿ, ನಾನು ಅಭಿನಯಿಸಿದ್ದೇನೆ. ಇಲ್ಲಿ ಮುಖ್ಯವಾಗಿ ಮೂರು ಜನ ಮಹಿಳೆಯರು ಅಂದರೆ ಕತೆ ಬರೆದಂಥವರು, ನಿರ್ಮಾಣ ಮಾಡಿದಂಥ ಸುಪ್ರಿಯಾ, ಕತೆ ಬರೆದಂಥ ನೀಲ್ಗಂಗಾ ಮತ್ತು ಮುಖ್ಯ ಪಾತ್ರದಲ್ಲಿ ಇರ್ತಕ್ಕಂಥ ನಾನು ಶಾರದಾ, ಈ ಮೂರು ಜನ ಮಹಿಳೆಯರೇ ಆಗಿರೋದು ಒಂದು ವಿಶೇಷವಾಗಿದೆ. ಈ ಇಡೀ ಚಲನಚಿತ್ರ ಈ ಜಮಖಂಡಿ ಭಾಗದಲ್ಲಿ ಚಿತ್ರೀಕರಣಗೊಂಡಿದ್ದು ಜಮಖಂಡಿಯ ವಿಶೇಷ ಪರಿಸರವನ್ನು, ಇಲ್ಲಿಯ ನಿಸರ್ಗ ಸೌಂದರ್ಯವನ್ನು, ಇಲ್ಲಿಯ ಕೆರೆ, ಗಿಡ ಇವುಗಳನ್ನೆಲ್ಲವನ್ನ ಕೇಂದ್ರೀಕರಿಸಿ ಚಿತ್ರವನ್ನು ಮಾಡಲಾಗಿದೆ. ಮತ್ತು ಇದೊಂದು ನಡೆದಂಥ ನೈಜ ಘಟನೆ. ನೀಲ್ಗಂಗಾ ಅವರಿಗೆ ನೈಜವಾಗಿ ಬರ್ತಕ್ಕಂಥ ಚುರುಮುರಿಯವನ ಪಾತ್ರದಲ್ಲಿ ವಿಶೇಷ ಕಂಡು ಅವರು ಬರೆದಂಥ ಕತೆ ನೈಜವಾಗಿರುವಂತಹದ್ದು. ಮತ್ತು ಈ ಪಾತ್ರದಲ್ಲಿ ನಾವು ಸ್ಥಳೀಯ ಕಲಾವಿದರಾದಂಥ ಪುಂಡ್ಲಿಕ್ ಭಜಂತ್ರಿ ಅವರ ಶಹನಾಯಿ ವಾದನವನ್ನ ಇಡಿಯಾಗಿ ತೆಗೆದುಕೊಂಡಿದ್ದೇವೆ. ಚುರುಮುರಿ ಮಾರುತ್ತಾ ಹೊರಟಾಗ ಅಲ್ಲಿ ಕಲ್ಲೊಳ್ಳಿಯ ದೇವಸ್ಥಾನದಲ್ಲಿ ಪುಂಡ್ಲಿಕ್ ಭಜಂತ್ರಿ ಅವರು ಬಾರಿಸ್ತಕ್ಕಂಥ ಶಹನಾಯಿ ಮತ್ತು ಡೋಲಕ್ದವರು ಅವರೆಲ್ಲರನ್ನ ಕೇಂದ್ರೀಕರಿಸಿದ್ದು. ಅಂದರೆ ಸ್ಥಳೀಯವಾಗಿ ಕಲಾವಿದರಿಗೆ ಒಂದು ದೊಡ್ಡ ಪರದೆಯಲ್ಲಿ ಕಾಣಿಸ್ಬೇಕು ಅನ್ನುವಂಥ ಒಂದು ನಮ್ಮ ಅಭಿಲಾಷೆ. ಅಂದರೆ ಇಲ್ಲಿಯ ಕಲಾ ಪ್ರತಿಭೆಗಳು ಹೇಗಿದ್ದಾರೆ, ಇಲ್ಲಿಯ ಚಲನಚಿತ್ರ ತಂತ್ರಜ್ಞರು ಹೇಗಿದ್ದಾರೆ ಮತ್ತು ಇಲ್ಲಿಯ ಪಾತ್ರವನ್ನು ಅಭಿನಯಿಸಬಲ್ಲವರು ಇದ್ದಾರೆ ಅನ್ನೋದನ್ನು ತೋರಿಸ್ಬೇಕಾಗಿದೆ. ಏಕೆಂದರೆ ಇಲ್ಲಿ ಈ ನಿಮಗೆಲ್ಲ ಗೊತ್ತಿರುವಂತೆ ಈ ಜಮಖಂಡಿ ಭಾಗ ಪಾರಿಜಾತಗಳ ನಾಡು.
ಇಲ್ಲಿ ಅಪಲಾಲ್ ನದಾಫ್ರಂತಹ ಪ್ರಸಿದ್ಧ ಪಾರಿಜಾತ ಕಲಾವಿದರಾಗಿದ್ದಾರೆ. ಪ್ರಕಾಶ್ ಕಡ್ಪಟ್ಟಿಯವರಂತಹ ರಂಗಭೂಮಿ ನಟರಾಗಿದ್ದಾರೆ. ಇದಲ್ಲದೆ ಪ್ರಗತಿ ಪಂಥದ ಸಾಹಿತಿಗಳಾದಂಥ ವಜ್ರಮಟ್ಟಿಯವರು ಇದ್ದಾಗ, PV ವಜ್ರಮಟ್ಟಿಯವರು ಇದ್ದಾಗ ಈ ಬಸವ ಭವನದಲ್ಲಿ ಸಂಸ್ಕೃತ ನಾಟಕಗಳನ್ನು ಕೂಡ ತರಿಸಿದ್ರು. ಆ ಪರಂಪರೆ ಜಮಖಂಡಿಗಿದೆ. ಸಂಗೀತ, ಸಾಹಿತ್ಯ, ಕಲೆ, ಅದಲ್ಲದೆ ವಿಶೇಷವಾಗಿ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಕ್ರೀಡೆಯಲ್ಲಿ ಗುರುತಿಸಿಕೊಂಡಂಥ ಜಮಖಂಡಿ ಇವತ್ತು ಚಲನಚಿತ್ರ ರಂಗದಲ್ಲಿ ವಿಶೇಷವಾಗಿ ದಾಪುಗಾಲು ಹಾಕ್ತಾ ಇದೆ. ಈ ಮುಂಚೆಯೇ ಸುಶೀಲ್ ಮೊಕಾಶಿ ಅವರಿರ್ಬೋದು, ಶಿವು ಜಮಖಂಡಿ ಅವರಿರ್ಬೋದು, ಇಡೀ ಚಿತ್ರವನ್ನ ಜಮಖಂಡಿಯಲ್ಲೇ ಆತ್ಮ ಅನ್ನುವಂಥ ಚಿತ್ರ ಸುಶೀಲ್ ಮೊಕಾಶಿ ಅವ್ರದ್ದಿರ್ಬೋದು, ಶಿವು ಜಮಖಂಡಿಯವರ ನನ್ನ ನಿನ್ನ ಪ್ರೇಮಕತೆ ಅನ್ನುವಂತಹ ಚಲನಚಿತ್ರ ಇರ್ಬೋದು, ಮತ್ತು ಸುನೀಲ್ ಮೊಕಾಶಿ ಅವರು ಜಮಖಂಡಿಯವರು ಇಲ್ಲೇ ಮಲ್ಲಯ್ಯನಗುಡಿ ಓಣಿಯಲ್ಲಿ ಇದ್ದಂಥವ್ರು, ರಾಮದೇವ್ ಗಲ್ಲಿಯಲ್ಲಿದ್ದಂಥ ನೀಲಗಂಗಾ ಅವರು, ಆ ರಾಮೇಶ್ವರ ಕಾಲನಿಯಲ್ಲಿರ್ತಕ್ಕಂಥ ಶಿವು ಜಮಖಂಡಿ ಅವರು. ಅಂದ್ರೆ ಈ ಥರ ನಮ್ಮ ಸುತ್ತಮುತ್ತಲಿನಲ್ಲೇ ಈ ಥರ ಪ್ರತಿಭೆಗಳಿವೆ ಅನ್ನೋದು ನಮ್ಗೇನು ಅನ್ಸುತ್ತೆ ಅಂದ್ರೆ, ಅರೆ ನಮ್ಮ ಮಗ್ಲನ ಹಿತ್ತಲ ಗಿಡದಾಗ ಇಷ್ಟು ದೊಡ್ಡ ಅಮೃತ ಇಟ್ಕೊಂಡು ಕುಂತಿದ್ವೇನೋ, ನಮ್ಮ ಕಣ್ ಮುಂದೆ ನಮ್ಮ ಕಿಶೆದಾಗ ರತ್ನ ಇದ್ದಿದ್ದಾಗ ಗೊತ್ತಾಗ್ಲಿಲ್ಲಲ್ಲ ಅನ್ನುವಂಗ. ಇದು ನಾವು ದೊಡ್ಡ ಪರದೆ, ಇದೊಂದು ದೊಡ್ಡ ಹಿನ್ನೆಲೆ ನೋಡ್ತಕ್ಕಂಥದ್ದು, ಈ ದೊಡ್ಡ ಪರದೆ ಮೇಲೆ ಬರ್ತಕ್ಕಂಥದ್ದು. ಯಾಕಂದ್ರೆ ಕೆಲವು ಸಲ ಏನಾಗ್ತೈತೆ ಅಂದ್ರೆ ಕಥೆಯನ್ನ ಆಯ್ಕೆ ಮಾಡ್ಕೋತಾರ, ಆ ಕಥೆಯನ್ನ ಆಯ್ಕೆ ಮಾಡ್ಕೋತಾರ, ಆದ್ರೆ ಅದು ಅರ್ಧಕ್ಕೆ ನಿಂತು ಹೋಗ್ತೈತಿ. ಚಿತ್ರೀಕರಣ ನಡಿತೈತಿ, ಮತ್ತೆ ಅರ್ಧಕ್ಕೆ ನಿಲ್ತೈತಿ. ಕೆಲವೊಮ್ಮೆ ಸಿನಿಮಾ ಪೂರಾ ಶೂಟಿಂಗು ಆಗ್ತೈತಿ, ಆದ್ರೆ ಸಿನಿಮಾ ಟಾಕೀಸಿಗೆ ಬರೋದಿಲ್ಲ. ಯಾಕಂದ್ರೆ ಇದು ಬೆಂಗಳೂರು, ಯಾಕಂದ್ರೆ ಈ ಡಬ್ಬಿಂಗ್ ಸ್ಟುಡಿಯೋಗಳೆಲ್ಲ, ಸಂಗೀತ ಹಿನ್ನೆಲೆ ಎಲ್ಲ, ಇವಕ್ಕೆಲ್ಲ ಅನೇಕ ಟೆಕ್ನಾಲಜಿ, ತಂತ್ರಜ್ಞಾನ ಬೆಂಗಳೂರು ಮತ್ತು ಚೆನ್ನೈನಲ್ಲಿ ಕೇಂದ್ರೀಕರಣ ಆಗಿರೋದ್ರಿಂದ ಅವುಗಳನ್ನೆಲ್ಲ ಅಳವಡಿಸ್ಕೊಳ್ಳಿಕ್ಕೆ ಒಬ್ಬ ಮಹಿಳೆ ಅಡ್ಡಾಡೋದು, ಒಬ್ಬ ಪುರುಷ ಮಾಡುವ ಕೆಲಸಕ್ಕೂ ಮಹಿಳೆ ಇದನ್ನೆಲ್ಲ ನಿಭಾಯಿಸೋದಕ್ಕೂ ಕೂಡ ಸ್ವಲ್ಪ ವ್ಯತ್ಯಾಸವಿದೆ. ಇಲ್ಲಿ ಮಹಿಳೆ ಮಾಡಿದ್ದು ಇರ್ಬೋದು, ಅದು ಒಂದು ಕಡೆ. ಇನ್ನೊಂದು ಕಡೆ ನಮ್ಮ ಕನ್ನಡಕ್ಕೆ ಅನೇಕ ಧ್ವನಿಗಳದಾವ. ಧ್ವನಿ ಅಂದ್ರೆ ಅದೊಂದು ಸೊಗಡು. ಆ ಸೊಗಡು ಹೆಂಗೈತಿ ಅಂದ್ರೆ ಬರವಣಿಗೆಯಲ್ಲಿ ತಗೊಂಡ್ರ ನಮ್ಮ ಮಿರ್ಜಿ ಅಣ್ಣಾರಾಯರ ನಿಸರ್ಗ ಕಾದಂಬರಿಯಲ್ಲಿ
ವಿಶೇಷವಾಗಿ ಇವತ್ತು ಜಮಖಂಡಿ ನಗರದಲ್ಲಿ ಯಾವ ಹಿಂದಿನ ಸಂಸ್ಕೃತಿ ಅಂದರೆ ಕಲೆ ಆಗಿರ್ಬೋದು, ಸಾಹಿತ್ಯ ಆಗಿರ್ಬೋದು, ಅನೇಕ ಕ್ಷೇತ್ರಗಳಲ್ಲಿ ಕ್ರೀಡೆ ಕೂಡ ಆಗಿರ್ಬೋದು, ಅಂಥ ಎಲ್ಲ ಕ್ಷೇತ್ರಗಳನ್ನು ಒಳಗೊಂಡಿರ್ತಕ್ಕಂಥ ನಮ್ಮ ಜಮಖಂಡಿ ತಾಲೂಕು ಇವತ್ತು ಕೂಡ ವಿಶೇಷವಾಗಿರ್ತಕ್ಕಂಥ ತನ್ನದೇ ಆಗಿರ್ತಕ್ಕಂಥ ಒಂದು ಗುರುತರ ಜವಾಬ್ದಾರಿಯನ್ನು ನಮ್ಮ ಸುಪ್ರಿಯಾ ನಿಪ್ಪಾಣಿಯವರ ನೇತೃತ್ವದಲ್ಲಿ ವಿಶೇಷವಾಗಿ ನಮ್ಮ ಜಮಖಂಡಿಯಲ್ಲೇ ಚಿತ್ರೀಕರಣಗೊಂಡಿರ್ತಕ್ಕಂಥ ಚುರುಮುರಿಯ ಚಿತ್ರ. ಈ ಚಿತ್ರದಲ್ಲಿ ಬಹಳ ಪ್ರಮುಖ ಪಾತ್ರದಲ್ಲಿ ಪಾತ್ರಧಾರಿಗಳಾಗಿ ಅಭಿನಯಿಸಿರ್ತಕ್ಕಂಥ ಧಾರವಾಡದ ಮೂಲದ ಮತ್ತು ರಂಗಾಯಣದ ನಿರ್ದೇಶಕರು ಆಗಿರ್ತಕ್ಕಂಥ ಶ್ರೀ ಮಹಾದೇವ್ ಹಡಪದವರು ಮುಖ್ಯ ಪಾತ್ರದಲ್ಲಿ ಅಭಿನಯಿಸಿದ್ದಾರೆ. ಅದರ ಜೊತೆಗೆ ಜಮಖಂಡಿಗೆ ಹೆಮ್ಮೆ ಅಂತಕ್ಕಂಥದ್ದು ಏನಪ್ಪಾ ಅಂದ್ರೆ, ಈ ಚಿತ್ರ ಕಲಾಕ್ಷೇತ್ರ ಮತ್ತು ಸಾಹಿತ್ಯ ಕ್ಷೇತ್ರಗಳನ್ನ ಒಳಗೊಂಡಿರ್ತಕ್ಕಂಥದ್ದು. ಈ ಸಾಹಿತ್ಯ ಕ್ಷೇತ್ರದಲ್ಲಿ ಮಹಿಳಾ ಸಾಧಕಿಯಾಗಿ ಮಹಿಳಾ ಕ್ಷೇತ್ರದಲ್ಲಿ ತಮ್ಮದೇ ಆಗಿರ್ತಕ್ಕಂಥ ವಿಶೇಷ ಸಾಧನೆಗಳನ್ನ ಮಾಡಿ, ಇನ್ನೊಂದು ಸಾಧನೆ ನಂದು ಕಡಿಮೆ ಆಗಿತ್ತು, ಅದು ಒಂದು ಸಾಧನೆ ನಂದು ಆಗ್ಬೇಕು ಅನ್ನುವಂಥ ವಿಚಾರವನ್ನ ಇಟ್ಕೊಂಡು ಸಾಹಿತ್ಯ ಕ್ಷೇತ್ರದಲ್ಲಿ ಸಾಹಿತಿಗಳಾಗಿ ಕನ್ನಡ ನಾಡು ನುಡಿಗಾಗಿ ತಮ್ಮದೇ ಆಗಿರ್ತಕ್ಕಂಥ ಸೇವೆಯನ್ನ ಸಲ್ಲಿಸಿ ಇವತ್ತು ಕಿರು ತೆರೆಯಲ್ಲಿ ಚಿತ್ರೀಕರಣದಲ್ಲಿ ಒಂದು ಚಿತ್ರ ನಿರ್ಮಾಣದಲ್ಲಿ ವಿಶೇಷವಾಗಿರ್ತಕ್ಕಂಥ ಅಭಿನಯವನ್ನ ಸಲ್ಲಿಸಿರ್ತಕ್ಕಂಥವ್ರು ನಮ್ಮವರೇ ಆಗಿರ್ತಕ್ಕಂಥವ್ರು ಡಾಕ್ಟರ್ ಶಾರದಾ ಮುಳ್ಳೂರವರು. ಇವತ್ತು ಈ ಚಿತ್ರದಲ್ಲಿ ಅಭಿನಯಿಸಿರ್ತಕ್ಕಂಥದ್ದು ಬಹಳ ವಿಶೇಷ ಅನ್ಕೋತೀವಿ ನಾವು. ಯಾಕಂದ್ರೆ ಸಾಹಿತ್ಯ ಕ್ಷೇತ್ರ ಅಂದ ತಕ್ಷಣ ಕನ್ನಡ ಸಾಹಿತ್ಯ ಪರಿಷತ್ತು ಇವತ್ತು ಅವ್ರಿಗೆ ಅಭಿನಂದನೆ ಸಲ್ಲಿಸಲಿಕ್ಕೆ ಬಯಸ್ತಾ ಇದ್ದೀನಿ. ಇವತ್ತು ತಾಲೂಕು ಘಟಕ ಆಗಿರ್ಬೋದು, ಜಿಲ್ಲಾ ಘಟಕ ಆಗಿರ್ಬೋದು, ಕೂಡ ರಾಜ್ಯ ಘಟಕ ಕೂಡ ಆಗಿರ್ಬೋದು. ಏನಪ್ಪಾ ಅಂದ್ರೆ ಇವತ್ತು ಈ ಒಂದು ಚಿತ್ರದಲ್ಲಿ ಇನ್ನೋರ್ವ ನಮ್ಮ ಪ್ರಾಧ್ಯಾಪಕರಾಗಿರ್ತಕ್ಕಂಥ, ಕನ್ನಡ ಪ್ರಾಧ್ಯಾಪಕರಾಗಿರ್ತಕ್ಕಂಥ ಶ್ರೀ ವೈ ವೈ ಕೊಕ್ಕನವ್ರ ಸರು ಕೂಡ ಈ ಚಿತ್ರದಲ್ಲಿ ಪಾತ್ರಧಾರಿಗಳಾಗಿದ್ದಾರೆ. ಅದರ ಜೊತೆಗೆ ವಿಶೇಷವಾಗಿ ಇನ್ನೋರ್ವ ಪಾತ್ರಧಾರಿಗಳು ಶಹನಾಯಿ ವಾದಕರು ಆಗಿರ್ತಕ್ಕಂಥ ಪುಂಡ್ಲಿಕ್ ಭಜಂತ್ರಿ ಅವರು ಕೂಡ ಈ ಚಿತ್ರದಲ್ಲಿ ಅಭಿನಯಿಸಿದ್ದಾರೆ. ವಿಶೇಷ ಏನಂದ್ರೆ 4 ಜನ ಪಾತ್ರಧಾರಿಗಳಲ್ಲಿ ಜಮಖಂಡಿಯವರೇ 3 ಜನ ಪಾತ್ರಧಾರಿಗಳು ಈ ಚಿತ್ರದಲ್ಲಿ ಪಾತ್ರಧಾರಿಗಳಾಗಿ ವಿಶೇಷ ಚಿತ್ರದಲ್ಲಿ ಈ ಚಿತ್ರೀಕರಣಗೊಂಡು ಇವತ್ತು ಬಿಡುಗಡೆಗೆ ಸಿದ್ಧ ಆಗಿರ್ತಕ್ಕಂಥದ್ದು ಬಹಳ ಹೆಮ್ಮೆ ಪಡ್ತಕ್ಕಂಥ ವಿಚಾರ. ಹಾಗಾಗಿ ಇನ್ನೊಂದು ವಿಶೇಷ ಏನಪ್ಪಾ ಅಂದ್ರೆ, ಈ ಸುಪ್ರಿಯಾ ನಿಪ್ಪಾಣಿಯವರು ನಿರ್ದೇಶನ ಮಾಡಿರ್ತಕ್ಕಂಥವ್ರು ಅವರು ಕೂಡ ರಬಕವಿ ಅವರೇ, ನಮ್ಮ ಜಮಖಂಡಿ ತಾಲೂಕಿನವರೇ ಅಂತಕ್ಕಂಥದ್ದು ಕೂಡ ಹೆಮ್ಮೆ ಅಂತಕ್ಕಂಥ ಮಾತನ್ನ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ. ಈಗಾಗಲೇ ಹೇಳಿದಾಗೆ ಇವತ್ತು ಸಾಕಷ್ಟು ಚಿತ್ರಗಳು ತಯಾರಾಗ್ತವೆ, ಬಾಕ್ಸ್ ಆಫೀಸ್ನಲ್ಲೇ ಬಿದ್ದು ಹೋಗ್ತವೆ. ಅಂದ್ರೆ ಅಲ್ಲಿ ನೋಡಿರ್ತಕ್ಕಂಥ ಚಿತ್ರಗಳು ಕಿರುತೆರೆಗೆ ಬರ್ಲಾರ್ದನ್ನ ಬಹಳಷ್ಟು ಬಾರಿ ನಾವು ನೋಡಿದೀವಿ. ಆದ್ರೆ ಇವತ್ತು ವಿಶೇಷ ಏನಪ್ಪಾ ಅಂದ್ರೆ, ಇವತ್ತು ಬಹಳಷ್ಟು ಪ್ರಶಸ್ತಿಗಳಿಗಾಗಿ ಆಯ್ಕೆ ಮಾಡ್ತಕ್ಕಂಥ ಚಿತ್ರಗಳನ್ನ ನಾವು ನೋಡ್ತಾ ಇದೀವಿ. ಅದರಲ್ಲಿ ಇದು ಒಂದು ಚಿತ್ರ ಅಂತಕ್ಕಂಥದ್ದನ್ನ.